ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಹರ್ಷಿತಾ ಚೇತನ್. ಇವತ್ತು ಗುರುರಾಯರ ವಾರ, ಗುರುವಾರ 69. ಬೃಂದಾವನ ಸೇರಿದ ಶ್ರೀ ಗುರು ರಾಘವೇಂದ್ರ ಗುರುಗಳ ಮಹಿಮೆಗಳು. ನಾನು ಪ್ರತಿ ಗುರುವಾರದಂತೆ ಈ ಗುರುವಾರ ಕೂಡ ರಾಯರ ಮಹಿಮೆ ಬಗ್ಗೆ ತಿಳಿಸ್ತೀನಿ. ಅದರಲ್ಲಿ 69ನೇ ಅಧ್ಯಾಯವಾದ ಬೃಂದಾವನ ಸೇರಿದ ಶ್ರೀ ಗುರು ರಾಘವೇಂದ್ರ ಗುರುಗಳ ಮಹಿಮೆಗಳು. ಬೃಂದಾವನಸ್ಥರಾದ ಮೇಲೆ ಮಂತ್ರಾಲಯದಲ್ಲಿ ಆಷಾಢ ಭಾದ್ರಪದ ಶೂನ್ಯ ಮಾಸ ಎಂದು ಯಾವುದಕ್ಕೂ ಲೆಕ್ಕಿಸದೆ ದಿನರಾತ್ರಿ ಎನ್ನದೇ ವರ್ಷ ಪೂರ್ತಿ ರಾಯರನ್ನು ಸೇವಿಸಿ ಸಫಲತೆಯನ್ನು ಭಕ್ತ ಜನ ಸಮೂಹ ಪಡೆಯುತ್ತಿದ್ದಾರೆ. ರಾಯರು ಇಂದಿಗೂ ಬೃಂದಾವನದಲ್ಲಿದ್ದಾರೆ. ಆದರೆ ನಮ್ಮ ಪಾರ್ಥಿವ ಇಂದ್ರಿಯಗಳಿಗೆ ಗೋಚರವಾಗುವುದಿಲ್ಲ. ಆದರೂ ನಾವು ಅನನ್ಯ ರೀತಿಯಿಂದ ಭಕ್ತಿಯುಕ್ತರಾಗಿ ಪ್ರಾರ್ಥಿಸಿದರೆ ಸಾಕು, ಬಂದು ಸಲಹುತ್ತಿರುವವರು. ಮುಂದೆ ಕೂಡ ಇದೇ ರೀತಿ ಕಾಪಾಡುವರು. ಈ ವಿಷಯವನ್ನು ಶ್ರೀ ಗುರುರಾಜರು ಜ್ಯೋತಿಷ್ಯಕರ ಎಂದರಿಗೂ ಅಪ್ಪಣೆ ಕೊಡಿಸಿದ್ದಾರೆ. ಶ್ರೀ ಗುರುರಾಜರು ಮಂತ್ರಾಕ್ಷತೆ ಪ್ರಭಾವ ಇಂದು ನೆನೆಯದಲ್ಲ. ಚಿರಂತನವಾಗಿಯೂ ನಿತ್ಯ ನೂತನವಾಗಿಯೂ ಭಕ್ತರ ಹೃದಯದ ಕೂಗನ್ನು ಸದಾ ಆಲಿಸುತ್ತಾ ಸ್ಪಂದಿಸುವಂತಹದ್ದು. ಎಲ್ಲೆಡೆಯೂ ನಾಸ್ತಿಕತೆಯು ತುಂಬಿದೆ. ಧರ್ಮಗ್ಲಾನಿಯಾಗಿರುವ ಈ ಕಾಲದಲ್ಲಿ ರಾಯರು ಸರ್ಜರರ ಪಾಲಿಗಿಡುವುದರಿಂದಲೇ ಮಂತ್ರಾಲಯದಲ್ಲೇ ಆಗಲಿ, ರಾಯರ ಮೃತ್ತಿಕಾ ಬೃಂದಾವನಗಳಲ್ಲಿ ಸನ್ನಿಧಾನದಲ್ಲೇ ಆಗಲಿ ಭಕ್ತರ ನೂಕು ನುಗ್ಗಲನ್ನು ನಾವು ಕಾಣಬಹುದು. ದಿನ ದಿನವೂ ಭಕ್ತ ಸಮುದಾಯವು ರಾಯರ ದರ್ಶನ ಪಡೆದು ತಮ್ಮ ಪಾಪಗಳನ್ನು ಕಳೆದುಕೊಂಡು ಆಯುರ್ ಆರೋಗ್ಯ ಸಂತತಿ ಸುಖ ಸಂಪತ್ತು ಮುಕ್ತಿಯ ಹಾಗೂ ಧರ್ಮ ಹಾದಿಯನ್ನು ಹೊಂದಿರುವವರು. ಹೀಗೆ ರಾಯರಿಂದ ಅನುಗ್ರಹ ಹೊಂದಿರುವವರ ಪಟ್ಟಿಯನ್ನು ಮಾಡುತ್ತಾ ಹೋದರೆ ಸಾಮಾನ್ಯರಾದ ನಮ್ಮಿಂದ ಆಗದು ಕಾರ್ಯವೇ ಸರಿ. ಆದರೂ ಸ್ವಲ್ಪವಾದರೂ ಅವರ ಪವಾಡಗಳನ್ನು ಬಿತ್ತರಿಸುವ ಆಸೆಯಿಂದ ಮುಂದುವರಿಯುತ್ತಿರುವೆ. ಇಲ್ಲಿಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ 69ನೇ ಅಧ್ಯಾಯವಾದ ಬೃಂದಾವನ ಸೇರಿದ ಶ್ರೀ ರಾಘವೇಂದ್ರ ಗುರುಗಳ ಮಹಿಮೆಯನ್ನು ಸಂಪೂರ್ಣ ಮಾಡಲಾಗಿದೆ. ಹಾಗೆ 70ನೇ ಅಧ್ಯಾಯವಾದ ಅಪ್ಪಣ್ಣಾಚಾರ್ಯರು. ಶ್ರೀ ಗುರುಗಳಿಂದ ಅಪ್ಪಣೆ ಪಡೆದು ತೀರ್ಥಯಾತ್ರೆಗೆ ಹೋಗಿದ್ದ ಶ್ರೀ ಅಪ್ಪಣ್ಣಾಚಾರ್ಯರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಬೃಂದಾವನ ಪ್ರವೇಶ ಮಾಡುವರೆಂಬ ವಾರ್ತೆ ಅವರಿಗೆ ತಿಳಿಯಿತು. ಕೊನೆಯ ದರ್ಶನ ಮಾಡೋಣವೆಂದು ಹೊರಟರು. ಆದರೆ ತುಂಗಭದ್ರಾ ನದಿಯ ಪ್ರವಾಹದಿಂದ ತುಂಬಿ ಹರಿಯುತ್ತಿರುವುದರಿಂದ ದಾಟಿ ಬರುವುದು ತಡವಾಯಿತು. ಗುರುಗಳ ಸ್ಮರಣೆ ಮಾಡುತ್ತಾ ತುಂಬಿ ಹರಿಯುವ ತುಂಗಭದ್ರೆಯಲ್ಲಿಳಿದು ಕಷ್ಟದಿಂದ ಬರುತ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಹೃದಯದಲ್ಲಿ ತುಂಬಿಕೊಂಡಿತ್ತು. ಆ ಮಹನೀಯರ ಮಹನೀಯರ ಮುಖದಿಂದ ಗುರುಗಳ ಸ್ತೋತ್ರ ಸಂಸ್ಕೃತದಲ್ಲಿ ತಾನಾಗಿಯೇ ಹೊರಹೊಮ್ಮಿ ಬರುತ್ತಿರಲು ಸಂಕಲನ ಮಾಡುತ್ತಾ ನದಿಯನ್ನು ದಾಟಿ ತೀರ ಸೇರಿದರು. ಅದೇ ಕ್ಷಣದಲ್ಲಿ ಗುರುಗಳ ಬೃಂದಾವನಕ್ಕೆ ಕೊನೆಯ ಶಿಲೆಯನ್ನು ಮುಚ್ಚಿದರು. ಅವರು ರಚಿಸಿದ ಕೊನೆಯ ಶ್ಲೋಕದ 3 ಪಾದಗಳು ಉಚ್ಚರಿಸಿ 4ನೇ ಪಾದದಲ್ಲಿ 7 ಅಕ್ಷರಗಳನ್ನು ಉಳಿದಿರಲು ತಮಗೆ ಗುರುಗಳ ಕೊನೆಯ ದರ್ಶನವಾಗಲಿಲ್ಲವಲ್ಲ ಎಂಬುದನ್ನು ನೆನೆಸಿಕೊಂಡು ಅಪ್ಪಣ್ಣಾಚಾರ್ಯರಿಗೆ ದುಃಖ ಒತ್ತರಿಸಿ ಕಂಠ ಬಿಗಿದು ಬಂದು ಬಾಯಿಯಿಂದ ಶಬ್ದ ಹೊರಡಾಡಿತು. ಕೊನೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಬೃಂದಾವನದೊಳಗಿಂದಲೇ ಸಾಕ್ಷಾತ್ಸ್ತೋತ್ರಿ ಎಂಬುದಾಗಿ ಉತ್ತರಿಸುತ್ತಾ ಈ ಕೊನೆಯ ಶ್ಲೋಕವನ್ನು ಪೂರ್ತಿ ಮಾಡಿದರು. ಈ ಮಾತುಗಳು ಬೃಂದಾವನದಿಂದ ಜೋರಾಗಿ ಕೇಳಿ ಬಂದವು. ನೀವು ಭಕ್ತಿಯುತರಾಗಿ ಮಾಡಿರುವ ಈ ಸ್ತೋತ್ರಕ್ಕೆ ನಾವು ಜಪ ಮಾಡುತ್ತಿರುವ ಹಯಗ್ರೀವ ದೇವರೇ ಸಾಕ್ಷಿ ಎಂದು ಈ ಮಾತುಗಳ ಅರ್ಥ. ಶ್ರೀ ಅಪ್ಪಣ್ಣಾಚಾರ್ಯರು ಬಂದ ಶಬ್ದಗಳನ್ನು ಕೇಳಿ ದಿಗ್ಭ್ರಮೆ ಹೊಂದಿದರು. 7 ಅಕ್ಷರಗಳನ್ನು ಹೇಳಿ ಶ್ಲೋಕವನ್ನು ಪೂರ್ತಿ ಮಾಡಿದರಿಂದ ಮುಂದೆ 700 ವರ್ಷಗಳವರೆಗೆ ಈ ಬೃಂದಾವನದಲ್ಲಿ ಭಕ್ತರ ಅಭೀಷ್ಟಗಳನ್ನು ಪೂರೈಸುತ್ತೇವೆ ಎಂದು ಶ್ರೀ ಗುರುರಾಜರು ಸೂಚಿಸಿದರು. ಈ ಗುರು ಸ್ತೋತ್ರವನ್ನು ಗುರುಗಳ ಅನುಗ್ರಹದಿಂದಲೇ ಪೂರ್ತಿಯಾಗಿ ಅದಕ್ಕೆ ಅವರ ಪೂರ್ಣ ಸಮ್ಮತಿ ದೊರೆಯಿತು. ಅದರಿಂದ ಭಕ್ತರು ಅತ್ಯಂತ ಭಕ್ತಿಯಿಂದ ಈ ಸ್ತೋತ್ರವನ್ನು 108 ಅಷ್ಟೋತ್ತರ ಪಾರಾಯಣದಿಂದ ಸಕಲ ಅಭೀಷ್ಟ ಫಲಗಳನ್ನು ಹೊಂದುತ್ತಿರುವವರು. ಶ್ರೀಹರಿಯನ್ನು ಮನದಲ್ಲಿ ಸದಾ ಸ್ಮರಿಸುವವರು ಸತ್ಯ ಧರ್ಮದಲ್ಲಿ ನಿಂತರು ಶ್ರೀಹರಿಯನ್ನು ಮನದಲ್ಲಿ ಸದಾ ಸ್ಮರಿಸುವವರು ಸತ್ಯ ಧರ್ಮದಲ್ಲಿ ನಿರಂತರು ಭಕ್ತಿಯಿಂದ ಭಜಿಸುವವರಿಗೆ ಕಲ್ಪವೃಕ್ಷದಂತೆಯೂ ಭಕ್ತಿಯಿಂದ ನಮಸ್ಕಾರ ಮಾಡುವವರಿಗೂ ಕಾಮಧೇನುವಿನಂತೆಯೂ ಇರುವ ಪೂಜ್ಯರಾದ ಶ್ರೀ ರಾಘವೇಂದ್ರಗಳ ಗುರುಗಳಿಗೆ ನಮಸ್ಕಾರ ಮಾಡುತ್ತೇನೆ ಎಂದು ಅರ್ಥ ಬರುವ ಗುರುಸ್ತೋತ್ರದ ಕೊನೆಯ ಶ್ಲೋಕವಾದ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎಂಬ ಶ್ಲೋಕವು ಸರ್ವರಿಗೂ ಸದಾ ಜಪಿಸಲ್ಪಡುವ ಮಹಾಮಂತ್ರವೇ ಆಗಿದೆ. ನಿತ್ಯ ಸತ್ಯಗಳನ್ನು ಸರ್ವ ಜನರಿಗೂ ತೋರಿಸುತ್ತಿರುವ ಅನಂತ ಕಾಲದವರೆಗೂ ಸತ್ಯರೂಪಿ ಪರಮಾತ್ಮನ ಅಂತರಂಗ ಭಕ್ತರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಹೊಗಳುವ ಈ ಶ್ಲೋಕ ನಿಜವಾಗಿಯೂ ಸರ್ವಾಭೀಷ್ಟದಾಯಕವಾಗಿದೆ. ಸ್ತೋತ್ರ ರಚಿಸಿದ ತರುವಾಯ ಶ್ರೀ ಅಪ್ಪಣ್ಣಾಚಾರ್ಯರು ಶ್ರೀ ಗುರು ಸಾರ್ವಭೌಮರನ್ನು ಕೊಂಡಾಡುತ್ತಾ ಮಂಗಳಾಷ್ಟಕವನ್ನು ಮತ್ತು ಶ್ರೀ ರಾಘವೇಂದ್ರ ಕವಚ ಸ್ತೋತ್ರವನ್ನು ಕೂಡ ರಚಿಸಿ ಗುರುಗಳಿಗೆ ಸಮರ್ಪಿಸಿದರು. ಈ ಸ್ತೋತ್ರ ಕವಚ ಮಂಗಳಾಷ್ಟಕಾರಗಳನ್ನು ಭಕ್ತಿಯಿಂದ ಹೇಳುತ್ತಾ ಪ್ರದಕ್ಷಿಣಾ ನಮಸ್ಕಾರಗಳನ್ನು ಮಾಡುವರು. ಗುರುಗಳ ಕರುಣಾ ಕಟಾಕ್ಷಕ್ಕೆ ಪಾತ್ರರಾಗಿ ಅನುಗ್ರಹವನ್ನು ನಿಶ್ಚಯವಾಗಿ ಹೊಂದುವವರು. ಮಂತ್ರಾಲಯದಲ್ಲೂ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೃತ್ತಿಕಾ ಬೃಂದಾವನಗಳಲ್ಲಿ ಲಿರುವ ಸ್ಥಳದಲ್ಲಿಯೂ ಭಕ್ತ ಜನರು ಇಂದಿಗೂ ಭಕ್ತಿಯಿಂದ ಅಷ್ಟೋತ್ತರ ಸ್ತೋತ್ರ ಪಾರಾಯಣ ಪ್ರದಕ್ಷಿಣಾ ನಮಸ್ಕಾರಗಳನ್ನು ಮಾಡುತ್ತಾ ಸೇವೆ ಮಾಡಿ ಫಲಗಳನ್ನು ಹೊಂದುವುದು ಈಗಲೂ ನಾವು ನೋಡಬಹುದು. ಇಂತಹ ಸ್ತೋತ್ರವನ್ನು ರಚಿಸಿ ಮನೋಪಕಾರ ಮಾಡಿದ ಶ್ರೀ ಅಪ್ಪಣ್ಣಾಚಾರ್ಯರನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಬೃಂದವು ಎಂದೆಂದಿಗೂ ಮರೆಯುವಂತಿಲ್ಲ. ಇಲ್ಲಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಜೀವನ ಚರಿತ್ರೆಯ 69ನೇ ಅಧ್ಯಾಯವಾದ ಬೃಂದಾವನ ಸೇರಿದ ಶ್ರೀ ರಾಘವೇಂದ್ರ ಗುರುಗಳ ಮಹಿಮೆ ಹಾಗೂ 70ನೇ ಅಧ್ಯಾಯದ ಶ್ರೀ ಅಪ್ಪಣ್ಣಾಚಾರ್ಯರು, ಇಲ್ಲಿಗೆ ಈ ಎರಡು ಅಧ್ಯಾಯವನ್ನು ಸಂಪೂರ್ಣ ಮಾಡಲಾಗಿದೆ. ಇಲ್ಲಿಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎನ್ನುವ ಸ್ತೋತ್ರ ಹೇಳುವ ಮುಖಾಂತರ ಇಲ್ಲಿ ಇವತ್ತಿನ ಶ್ರೀ ರಾಘವೇಂದ್ರ ಸ್ವಾಮಿಯ ಜೀವನ.